Hi, hello, welcome back to my channel. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಮುತ್ತಿನ ಪೆಂಡೆಂಟ್ಗಳನ್ನು ಹೊಂದಿರುವಂತಹ ಚೋಕರ್ನ ನೋಡೋಣ ಬನ್ನಿ. ತುಂಬ ಕಡಿಮೆ ಗ್ರಾಮ್ನಲ್ಲಿರುವಂತಹ ಲೈಟ್ ವೇಟ್ ಆಗಿರುವಂತಹ ಚೋಕರ್ಗಳಿದು. 5 ಗ್ರಾಮು 93 ಮೇಲೆ ಇದೆ. ಲಕ್ಷ್ಮಿ ಒಂದು ಪೆಂಡೆಂಟ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾಲ್ಕು ಲೇಯರ್ ಇದೆ. ಇದು ಸಹ ನಾಲ್ಕು ಲೇಯರ್ ಇದೆ. ಒಂಥರ ಲೀಫ್ ಡಿಸೈನಲ್ಲಿದೆ. 5.56 ಮಿಲಿ ಇದೆ. ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು ಸ್ಯಾರಿಗಳಿಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಒಂದು ಚೋಕರ್ಗಳು. ಈ ಒಂದು ನೋಡ್ತಾ ಇರುವಂತಹ ಪೆಂಡೆಂಟು ಲಕ್ಷ್ಮಿ ಪೆಂಡೆಂಟ್ ಆಗಿರುತ್ತೆ. ಮೂರು ಲೇಯರ್ ಇದೆ. ಹಾಗೆ ಇದು ನೋಡ್ತಿರೋದು, ಇದು ಸಹ ಲಕ್ಷ್ಮಿ ಪೆಂಡೆಂಟು. 4 ಗ್ರಾಮು 95 ಮಿಲಿ ಇದೆ. ಮೂರು ಎಳೆ ಅಂತ ಲೇಯರನ್ನು ಹೊಂದಿದೆ. ಇದು 6 ಗ್ರಾಮು 4 ಮಿಲಿ ಇದೆ. ಇದು ನವಿಲು ಡಿಸೈನನ್ನು ಹೊಂದಿದೆ. ನಾಲ್ಕು ಲೇಯರ್ ಇದೆ. ತುಂಬ ಚಿಕ್ಕ ಚಿಕ್ಕದಾದಂತಹ ಮುತ್ತನ್ನು ಯೂಸ್ ಮಾಡಿದ್ದಾರೆ. ಇನ್ನು ಇದೇ ಥರದ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ನೋಡ್ತಾ ಇದ್ದೀರಲ್ಲ, ಈ ಒಂದು ಪೆಂಡೆಂಟ್ ಸಹ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. Thank you for watching. Take care. Bye.